ನಮ್ಮ ಕಾರ್ಯಕರ್ತರು, ಮುಖಂಡರು ಧೃತಿಗೆಡದೆ,
ಗೌರಿಬಿದನೂರು ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾರ್ಯಕರ್ತರ ಸಭೆ ಹಾಗೂ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಶಾಸಕ ಹಾಗೂ ಸಚಿವರಾದ ಶಿವಶಂಕರ್ ರೆಡ್ಡಿರವರು ನಾಗಸಂದ್ರದ ತಮ್ಮ ಗೃಹ ಕಚೇರಿಯಲ್ಲಿ ಕಾರ್ಯಕರ್ತರ ಸಭೆಯನ್ನ ಹಮ್ಮಿಕೊಂಡಿದ್ರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಧೀಮಂತ ನಾಯಕರಾದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣರವರಿಗೆ ಗೌರವಪೂರ್ವಕವಾಗಿ ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ಶಿವಶಂಕರ್ ರೆಡ್ಡಿರವರು, ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ನಾವು ಸೋತಿದ್ದೇವೆ. ನನ್ನ ಅಧಿಕಾರದ ಅವಧಿಯಲ್ಲಿ ಕ್ಷೇತ್ರದಲ್ಲಿ ನೀಡಿದ ಅಭಿವೃದ್ಧಿ ಕಾರ್ಯಗಳು ಈ ಭಾಗದ ಜನತೆಗೆ ಶಕ್ತಿ ನೀಡಿದೆ. ಉದ್ಯೋಗ ಅವಕಾಶಗಳನ್ನ ಸಹ ಕಲ್ಪಿಸಿದ್ದೆ. ಭೂಮಿ ಬೆಲೆ ಗರಿಷ್ಠ ಮಟ್ಟಕ್ಕೆ ತಲುಪಿದ್ದು, ರೈತರ ಹಿತದೃಷ್ಟಿಯಿಂದ ಸಾಕಷ್ಟು ನೀರಾವರಿ ಯೋಜನೆಗಳನ್ನ ಅನುಷ್ಠಾನ ಮಾಡಿದ್ದೇವೆ. ಶೈಕ್ಷಣಿಕ ಹಾಗೂ ಸಾಮಾಜಿಕ ಅಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸಿದ್ದೇವೆ. ಇಂತಹ ಪ್ರಗತಿಪರ ಕಾರ್ಯಗಳನ್ನ ಜನರು ಇಂದಿಗೂ ಕೂಡ ಸ್ಮರಿಸುತ್ತಾರೆ. ಅತೃಪ್ತ ನಾಯಕರ ಕುರಿತು ಚಾಟಿ ಬೀಸಿದ ಅವರು, ನಾನು ನನ್ನ ನಲವತ್ತು ವರ್ಷಗಳ ರಾಜಕೀಯ ಬದುಕಿನಲ್ಲಿ ಸಾಕಷ್ಟು ಅತೃಪ್ತ ನಾಯಕರನ್ನ ಕಂಡಿದ್ದೇನೆ. ಬೇರೆ ಪಕ್ಷದಿಂದ ಕಾಂಗ್ರೆಸ್ಗೆ ಬಂದವರಿಗೆ ಅಧಿಕಾರ ಕೊಡಿಸಿದ್ದೇವೆ. ತಮ್ಮ ಸ್ವಾರ್ಥಕ್ಕಾಗಿ ಪಕ್ಷಕ್ಕೆ ದ್ರೋಹ ಬಗೆದವರನ್ನ ನಾವು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು, ಸ್ಥಳೀಯ ಚುನಾವಣೆಗಳಲ್ಲಿ ಪಕ್ಷೇತರರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಪ್ರಮೇಯವೇ ಇಲ್ಲ ಎಂದು ಅವರು ಹೇಳಿದರು.
ನಮ್ಮ ಕಾರ್ಯಕರ್ತರು, ಮುಖಂಡರು ಧೃತಿಗೆಡದೆ ಇವತ್ತು ಪಕ್ಷದಲ್ಲಿ ನಿಷ್ಠೆಯಿಂದ ಹಾಗೇನೆ ನಂಬಿಕೆ ಇಟ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೆ ದಿನಗಳು ಬರುತ್ತೆ. ಯಾರು ಕೂಡ ಕೆಲವರೆಲ್ಲ ಆ ಕಡೆ ಈ ಕಡೆ ತಂಗಿ ನೋಡೋರು ಕೂಡ ಕೆಲವರು ಕೆಲವರು ಹೋಗಿರೋದು ಕೂಡ ಗಮನಿಸಿರ್ಬೋದು. ಅವರು ಬಂದಂಥವ್ರು ಕೂಡ ಮಧ್ಯೆ ವಲಸೆ ಹಕ್ಕಿಗಳ ಥರ ಬಂದರು. ಇಲ್ಲೆಲ್ಲ ಹಣ್ಣು ಹಂಪಲ ಏನಿತ್ತು ಎಲ್ಲ ತಿಂದ್ಕೊಂಡು ಇದು ಖಾಲಿ ಆದಮೇಲೆ ಇನ್ನೊಂದು ಗಿಡಕ್ಕೆ ಮರಕ್ಕೆ ಹಾರ್ಕೊಂಡಿದ್ದಾರೆ. ಇವರಿಂದ ಏನು ದೊಡ್ಡ ಏನು ಆಘಾತ ಏನು ಆಗೋದಿಲ್ಲ ನಮಗೆ. ರಾಜಕೀಯದಲ್ಲಿ ಸಾಕಷ್ಟು ನೋಡಿಬಿಟ್ಟಿದ್ದೀವಿ ನಾವು. ಪ್ರತಿ ಚುನಾವಣೆಯಲ್ಲಿ ನಾವು ಸವಾಲುಗಳನ್ನು ಎದುರಿಸಿದ್ವಿ. ಅನೇಕ ಜನ ನಮ್ಮ ಜೊತೆ ಇರೋರು ಹೋದರು, ಬೇರೆಯವ್ರು ಬಂದರು, ಮತ್ತು ಕೆಲವರು ಬಿಟ್ಟು ಹೋದರು. ಈ ಥರ ನಮಗೆ ಪ್ರತಿಯೊಂದು ಎಲೆಕ್ಷನ್ಸಲ್ಲೂ ಎಕ್ಸರ್ಸೈಸ್ ಆಗ್ತಾನೇ ಇತ್ತಿದು. ಅನೇಕ ಸವಾಲುಗಳು ಬರ್ತಾ ಇದ್ವು. ನಾವು ಯಾವುದಕ್ಕೂ ಕೂಡ ಧೃತಿಗೆಡಲಿಲ್ಲ. ನಾವು ಧೈರ್ಯದಿಂದ, ಆತ್ಮಸ್ಥೈರ್ಯದಿಂದ ತಾಲೂಕಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂಡು ಹೋಗಿದ್ದೀವಿ. ಹಾಗಾಗಿ ನಾವು ಅವರಿಗೆಲ್ಲ ಹೆಚ್ಚು ಮಾನ್ಯತೆ ಕೊಡುವಂಥ ಅಗತ್ಯ ಇಲ್ಲ, ಹೆಚ್ಚು ಪ್ರಚಾರ ಕೊಡುವಂಥ ಅಗತ್ಯ ಇಲ್ಲ. ಎಲ್ರಿಗೂ ಗೊತ್ತಿದೆ ಯಾರ್ಯಾರು ಏನೇನಾಗಿದ್ರು, ಎಲ್ಲಿ ಬಂದರು, ಎಲ್ಲಿ ಹೆಂಗಾದರು, ಏನು ಅನುಭವಿಸಿದ್ರು ಅಂತ. ಸೊ ಅದನ್ನು ನಾವು ಹೆಚ್ಚಿಗೆ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡೋದು ಬೇಡ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತು ನಮ್ಮ ತಾಲೂಕಲ್ಲಿ ನಾನು ತಮಗೆಲ್ಲ ಗೊತ್ತಿದೆ, ಇಪ್ಪತ್ತೈದು ವರ್ಷದಲ್ಲಿ ಏನೇನು ಕೆಲಸ ಮಾಡಿದ್ದೀನಿ, ಯಾವ ರೀತಿ ಏನು ಆಸ್ಪತ್ರೆಗಳಿರ್ಬೋದು, ರಸ್ತೆಗಳಿರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು, ಈ ಥರ ಸಾಕಷ್ಟು ಕೆಲಸ ಸಾಕ್ಷಿ ಗುಡ್ಡಗಳಾಗಿ ನಿಂತಿದ್ದಾವೆ. ಎಲ್ಲ ಕಡೆ ನಾಲ್ಕು ದಿಕ್ಕಿನಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳು ಆಗಿದೆ ಅನ್ನೋದನ್ನು ನೀವೇ ಕಣ್ಣಾರೆ ಕಂಡಿದ್ದೀರಿ. ಇವತ್ತು ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಆಗಿರೋ ಒಂದು ಹಿನ್ನೆಲೆಯಲ್ಲಿ ಇವತ್ತು ರೈತರಿಗೆ ಸಾಕಷ್ಟು ಭೂಮಿಯ ಬೆಲೆ ಇವತ್ತು ಜಾಸ್ತಿ ಆಗಿದೆ. ನೀವು ಯಾವುದೇ ಯಾವ ಮೂಲೆಗೆ ಹೋದರೂ ಕೂಡ ಇವತ್ತು ನಮ್ಮ ತಾಲೂಕಲ್ಲಿ ಮೂವತ್ತರಿಂದ ಮೂವತ್ತೈದು ಲಕ್ಷದ ಒಳಗಡೆ ಜಮೀನೇ ಸಿಗೋದಿಲ್ಲ.
ಇನ್ನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಎನ್ ಕೇಶವರೆಡ್ಡಿರವರು ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ನಾಯಕರಾದ ಶಿವಶಂಕರ್ ರೆಡ್ಡಿರವರ ನೇತೃತ್ವದಲ್ಲಿ ಸುಭದ್ರವಾಗಿದೆ. ನಮ್ಮ ಕಾರ್ಯಕರ್ತರು ಎಂದಿಗೂ ಧೃತಿಗೆಡದೆ ಆತ್ಮಸ್ಥೈರ್ಯದಿಂದ ಪಕ್ಷ ಸಂಘಟನೆಯಲ್ಲಿದ್ದಾರೆ. ಮುಂಬರುವ ಸ್ಥಳೀಯ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳನ್ನ ಎದುರಿಸುವ ನಿಟ್ಟಿನಲ್ಲಿ ಕಾರ್ಯಕರ್ತರು ಸಕ್ರಿಯವಾಗಿ ಚುರುಕುಗೊಳ್ಳಬೇಕು ಎಂದು ತಿಳಿಸಿದರು.
ಕಾಂಗ್ರೆಸ್ ಪಕ್ಷ ವೀಕ್ ಆಗಿಲ್ಲ, ಪಕ್ಷ ಸಂಘಟನೆ ನಮ್ಮ ಕಾರ್ಯಕರ್ತರು ಇದ್ದಾರೆ. ಕೆಲವರು ಅವರ ಸ್ವಂತ ಸ್ವಾರ್ಥ ಸ್ವಾರ್ಥದ ಹಿತಾಸಕ್ತಿಗೆ ಅವರು ಕೆಲವರು ರಾಜಕಾರಣದಲ್ಲಿ ಬದಲಾವಣೆ ಆಗೋದು ಅನಿವಾರ್ಯ. ಅವ್ರು ನಾವು ಎಷ್ಟು ಎಲ್ಲಿ ತನಕ ಹಿಡಿದುಕೊಂಡ್ರೂ ಅವ್ರ ಮನಸ್ಥಿತಿ ಹಂಗಿರ್ತದೆ. ನಾಳೆ ನಮ್ಮ ಕಾಂಗ್ರೆಸ್ ನಮಗೆ ಅಧಿಕಾರ ಬಂದರೆ ನಮ್ಮ ಜೊತೆ ಬರ್ಬೋದು, ನಮ್ಮ ಜೊತೆ ಈಗ ಅಧಿಕಾರ ಇಲ್ಲ ಅಂತ ಕೆಲವರು ಅಧಿಕಾರದ ಆಸೆಗೋಸ್ಕರ ಕೆಲವರು ಹೋಗ್ತಕ್ಕಂಥದ್ದಾಗಿರ್ಬೋದು. ಪಕ್ಷ ನಮ್ಮ ತಾಲೂಕಲ್ಲಿ ಯಾವುದೇ ರೀತಿ ಸಂಘಟನೆಯಲ್ಲಿ ಹಿಂದೆ ಇಲ್ಲ. ಇಡೀ ತಾ ಇಡೀ ಜಿಲ್ಲೆಯಲ್ಲಿ ಗೌರಿಬಿದನೂರಲ್ಲಿ ನಮ್ಮ ಅಣ್ಣವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಬಲಾಢ್ಯವಾಗಿದೆ. ನಮ್ಮ ಕಾರ್ಯಕರ್ತರು ಸದೃಢವಾಗಿದ್ದಾರೆ. ಕೆಲವರು ಅಧಿಕಾರ ಅಧಿಕಾರ ತಗೊಂಡು ಅವ್ರ ಸ್ವಂತ ಹಿತಾಸಕ್ತಿಗೆ ಕೆಲವರು ಬದಲಾವಣೆ ಆಗೋದ್ರಲ್ಲಿ ನಾವು ಅವ್ರನ್ನ ಏನು ಹೇಳೋಕ್ಕಾಗೋದಿಲ್ಲ. ಆದರೆ ನಾವು ತಾಲೂಕಿನ ಮಟ್ಟದ ವಿಚಾರದಲ್ಲಿ ಕೆಲವು ನಾಮಿನೇಷನ್ಸು ಈ ವಿಚಾರ ನಮ್ಮ ತಾಲೂಕು ಮತ್ತು ಶಿಡ್ಲಘಟ್ಟದ ಎರಡು ತಾಲೂಕು ಸ್ವಲ್ಪ ಗೊಂದಲ ಇದೆ. ಹಂಗಾಗಿ ನಾವು ಕೆ ಪಿ ಸಿ ಸಿ ಅಧ್ಯಕ್ಷರ ಗಮನಕ್ಕೆ ಪತ್ರದ ಮುಖೇನ ತಿಳಿಸಿದ್ದೀವಿ, ಪರ್ಸ್ನಲಿ ಹೋಗಿ ಮೀಟ್ ಮಾಡಿ ಹೇಳಿದ್ದೀವಿ. ಅವರು ಸಮಯದ ಒತ್ತಡದಿಂದ ಹಿಂದೆ ಒಂದ್ಸಲಿ ಸಭೆ ಕರಿಬೇಕು ಅಂತಲೇ ಡಿಸೈಡ್ ಆಗಿತ್ತು.
ಈ ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಪಿ ಅಶ್ವಥ್, ನಾರಾಯಣಗೌಡ, ವೇದಲವೇಣಿ ವೇಣು, ಗಂಗಾದಪ್ಪ, ಪ್ರಕಾಶ್ ರೆಡ್ಡಿ, ಹನುಮಂತರೆಡ್ಡಿ, ರಮೇಶ್, ಗಿರೀಶ್, ಗೋಪಿನಾಥ್, ಬಾಬು ಸೇರಿದಂತೆ ಹಲವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಈ ಸಭೆಯಲ್ಲಿ ಭಾಗವಹಿಸಿದ್ರು. ಜಿಲಾನ್ TV twelve Kannada, Gauribidanur.
T V twelve Kannada, ಇದು ಕನ್ನಡಿಗರ ಧ್ವನಿ.